ಅಯ್ಯೋ, ನನ್ನ ಹಲ್ಲು ಫಸ್ಟು ವೈಟ್ ಕಲರ್ ಇತ್ತು, ಸಕ್ಕತ್ತಾಗಿತ್ತು. ಇವಾಗ ಯಾಕೋ ಸ್ವಲ್ಪ ಎಲ್ಲೋ ಥರ ಆಗ್ತಾ ಇದೆಯಲ್ಲ. ಅದಕ್ಕೆ ಏನಾದರೂ ಒಂದು ರೆಮಿಡಿ ಬೇಕಾಗಿತ್ತಲ್ಲ, ಏನು ಮಾಡೋದು? ಈಸಿಯಾಗಿ ಮನೇಲೇ ಮಾಡ್ಕೊಳೋ ಥರ ಏನಾದರೂ ಒಂದು ರೆಮಿಡಿ ಇದ್ದರೆ ಚೆನ್ನಾಗಿರೋದಂತ ಅನಿಸ್ತಾ ಇತ್ತು. ಏನು ಮಾಡೋದು, ಏನು ಮಾಡಲಿ ಏನು ಮಾಡಲಿ ಏನು ಮಾಡಲಿ? ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Malnad Benne double zero seven. ನಾನಿವತ್ತೊಂದು ಒಳ್ಳೆ Home Remedy ಜೊತೆ ಬಂದಿದ್ದೀನಿ. ಅದೇನು Home Remedy ಅಂತ ನೋಡೋಣ ಬನ್ನಿ. ಒಂದು ಸ್ಪೂನ್ ಉಪ್ಪು, ಒಂದು ಕಾಲು ಸ್ಪೂನಷ್ಟು ಅಡುಗೆ ಸೋಡಾ, ಒಂದು ಅರ್ಧ ಸ್ಪೂನ್ ಅರಿಶಿನ ಪುಡಿ. ಇದು ಮೂರನ್ನು ಹಾಕಿದ್ದಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಿವಾಗ ಆಲ್ರೆಡಿ ರೆಡಿಯಾಗಿದೆ. ಇದನ್ನು ನಾನು ಯಾರೋ ಹೇಳಿದ್ದು ನಾನು ನಿಮಗೆ ಮಾಡಿ ತೋರಿಸ್ತಾ ಇಲ್ಲ. ನಾನು ಒಂದು ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ. ಒಂದು ವರ್ಷ ಏನಿನ್ನ ಜಾಸ್ತಿನೇ ಆಯಿತು ಅನಿಸುತ್ತೆ ಯೂಸ್ ಮಾಡ್ತಾ ಇದ್ದೀನಿ. ಹಲ್ಲಿನ ಬ್ಲೀಚಿಂಗ್ ಪರ್ಪಸ್ಸಿಗೆ ಇದು ತುಂಬ ಯೂಸ್ ಆಗುತ್ತೆ. ಬೆಳಗ್ಗೆ ನಾನು ಮಾಮೂಲಿ ನಾನು ಪೇಸ್ಟಲ್ಲೇ ಹಲ್ಲು ಉಜ್ತೀನಿ. ಸಂಜೆ ಟೈಮಿಗೆ ಇನ್ನೊಂದು ಸಲ ಉಜ್ಜುವಾಗ ಇದರಲ್ಲಿ ಉಜ್ತೀನಿ. ತುಂಬಾ ಸಖತ್ತಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ
ಈ ಕಡೆ ಹೋಗ್ಬಿಟ್ಟು.
ಫ್ರೆಂಡ್ಸ್. ನಿಮಗೆ ನನ್ನ ವೀಡಿಯೋ ಯೂಸ್ಫುಲ್ ಅಂತ ಅನ್ನಿಸ್ತಾ? ನನ್ನ ವೀಡಿಯೋಸ್ ಎಲ್ಲ ಯೂಸ್ಫುಲ್ ಅಂತ ಅನ್ನಿಸ್ತಾ ಇದ್ದರೆ ನನ್ನ ಖಂಡಿತ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಪೂರ್ತಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ, ಎಲ್ಲರಿಗೂ ಒಳ್ಳೆಯದಾಗಲಿ.